ಸರ್ಕಾರದ ಆದೇಶ ಲೆಕ್ಕಕ್ಕಿಲ್ಲ, ಕನ್ನಡ ಭಾಷೆಗೆ ಕಿಮ್ಮತ್ತು ಕೊಡ್ತಿಲ್ಲ, ಎಲ್ಲೆಲ್ಲೂ ಇಂಗ್ಲಿಷ್ ಮಯ. ಹೌದು, ಇದು ರಾಜಧಾನಿ Bengaluru ಇನ ಅಂಗಡಿಗಳಲ್ಲಿ ಕನ್ನಡ ನಾಮಫಲಕ ಅಳವಡಿಸದೆ ಮಾಲೀಕರು ದರ್ಪ ತೋರಿದ್ರು. ಬಿಬಿಎಂಪಿ ಕೂಡ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋ ಎಚ್ಚರಿಕೆ ನೀಡಿದೆ. ಕನ್ನಡ ಕಡ್ಡಾಯ ಗಡುವಿಗೆ ಅಂಗಡಿ ಮಾಲೀಕರ ಉಡಾಫೆ. ಕನ್ನಡ ಕಡೆಗಣನೆ ವಿರುದ್ಧ ಕನ್ನಡ ಪರ ಸಂಘಟನೆಗಳ ಕಿಡಿ. ಅಂಗಡಿಗಳ ನಾಮಫಲಕಗಳಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಕಡ್ಡಾಯ ಬಳಕೆಗೆ ಸರ್ಕಾರ ಕೊಟ್ಟಿದ್ದ ಗಡುವು ಅಂತ್ಯಕ್ಕೆ ಕ್ಷಣಗಣನೆ ಶುರುವಾಗಿದೆ. ಆದರೆ Bengaluru ಇನಲ್ಲೇ ಹಲವು ವ್ಯಾಪಾರಿಗಳು ಕನ್ನಡ ನಾಮಫಲಕ ಅಳವಡಿಸದೆ ಅಸಡ್ಡೆ ತೋರುತ್ತಿದ್ದಾರೆ. ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ರಿಚ್ಮಂಡ್ ಸರ್ಕಲ್ ಬಳಿ ಅಂಗಡಿಗಳ ಮುಂದೆ ಇದ್ದ ಇಂಗ್ಲಿಷ್ ಬೋರ್ಡ್ಗಳನ್ನ ಬದಲಿಸಿರಲಿಲ್ಲ. ಬದಲಿಗೆ ಬಟ್ಟೆ ಮತ್ತು ಟಾರ್ಪಲ್ಗಳಿಂದ ಮರೆಮಾಚಿದ್ರು. ಇದರಿಂದಾಗಿ ಕನ್ನಡ ಪರ ಹೋರಾಟಗಾರರು ಅಣ್ಣಮ್ಮನಿಗೆ ಪೂಜೆ ಸಲ್ಲಿಸಿ ಮತ್ತೊಂದು ಸುತ್ತಿನ ಅಭಿಯಾನ
ರಮೇಶ್ ಕಲ್ಲಂಗಡಿ ಕೃಷಿಯಲ್ಲಿ ಮೂರು ತಿಂಗಳಿಗೆ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಶುರು ಮಾಡಿದ್ರು. ಹೋರಾಟದ ಬಳಿಕ ನಾಮಫಲಕಗಳಲ್ಲಿ ಮಿಂಚಿದ ಕನ್ನಡ. ಹೌದು, ಕನ್ನಡ ಪರ ಸಂಘಟನೆಗಳು ಮತ್ತೆ ರಸ್ತೆಗಿಳಿಯುತ್ತಿದ್ದಂತೆ ಕೆಲ ಅಂಗಡಿ ಮಾಲೀಕರು ಎಚ್ಚೆತ್ತಿದ್ದಾರೆ. ಅವೆನ್ಯೂ ರೋಡ್, ಚಿಕ್ಕಪೇಟೆಯಲ್ಲಿ ಹಳೆ ನಾಮಫಲಕ ತೆಗೆದು ಕನ್ನಡದಲ್ಲಿ ಹೊಸ ಬೋರ್ಡ್ ಅಳವಡಿಸಲಾಗಿದೆ.
ಇಲ್ಲಿ ಅವರು ಬಿಸ್ನೆಸ್ ಮಾಡ್ತಾ ಇದಾರೆ. ಅವರು ತಾತನ ಕಾಲದಿಂದ ಬರ್ತಾರೆ, ಅವ್ರ ಮಕ್ಳು ಇಲ್ಲೇ ಇರ್ತಾರೆ, ಅವ್ರ ಮೊಮ್ಮಕ್ಳು ಇಲ್ಲೇ ಇರ್ತಾರೆ. ಬಟ್ ಆದ್ರೆ ಕನ್ನಡ ಕಲಿಯಲ್ಲ, ಕನ್ನಡ ಬೋರ್ಡ್ ಹಾಕಲ್ಲ. ಏನಕ್ಕೆ? ಇದು ಕಡ್ಡಾಯ ಮಾಡ್ಲೇಬೇಕಾಗಿರುವಂತ ವಿಚಾರ ಇದು.
ಗಡುವು ನಾಳೆಗೆ ವಿಸ್ತರಣೆ. ಕನ್ನಡ ಅಳವಡಿಸದಿದ್ರೆ ಲೈಸೆನ್ಸ್ ರದ್ದು. ಕನ್ನಡ ನಾಮಫಲಕಗಳನ್ನ ಅಳವಡಿಸದ ಅಂಗಡಿಯವರಿಗೆ ಬಿಬಿಎಂಪಿ ಇನ್ನೊಂದು ದಿನದ ಅವಕಾಶ ಕೊಟ್ಟಿದೆ. ನಾಳೆಯೊಳಗೆ ನಾಮಫಲಕಗಳು ಕನ್ನಡದಲ್ಲಿ ಇರದಿದ್ರೆ ಅಂಗಡಿಗಳ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋ ಎಚ್ಚರಿಕೆ ನೀಡಿದೆ.
ನಾಮಫಲಕದಲ್ಲಿ ಹೆಚ್ಚು ಕಡಿಮೆ ಮೂರು ಸಾವಿರ ಮಾತ್ರ ಉಳ್ಕೊಂಡಿವೆ ಐವತ್ತೈದು ಸಾವಿರದಲ್ಲಿ. ಅದಕ್ಕೆ ನಾವು ಇವತ್ತು ಡೈರೆಕ್ಷನ್ ಇಶ್ಯೂ ಮಾಡ್ತಾ ಇದ್ದೇವೆ. ನಾಳೆ ಸಂಜೆವರೆಗೂ ಏನಾದರೂ ನೋಡಿ, then ಸಂಜೆಯಿಂದ ಅವರಿಗೆ ಅವಕಾಶ ಇರಲ್ಲ ತಮ್ಮ ಚಟುವಟಿಕೆ ನಡೆಸಲಿಕ್ಕೆ.
ನಾಳೆ ಸಂಜೆ ಸರ್, ನಾಳೆ ಸಂಜೆವರೆಗೂ ಸರ್.
ನಾಳೆ.
ಇನ್ನು ನಾಮಫಲಕಗಳಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ಹಾಕಿರ್ಲಿಲ್ಲ ಅಂದ್ರೆ ನಾವು ಮತ್ತೆ ರೋಡಿಗಿಳಿತೀವಿ ಅಂತ ವಾಟಾಳ್ ನಾಗರಾಜ್ ಮತ್ತು ಕರವೇ ಟಿಎ ನಾರಾಯಣಗೌಡ ಗುಡುಗಿದ್ದಾರೆ.
ಸರಿಯಾಗಿ ಆಗಲಿಲ್ಲ ನಾಮಫಲಕ, ಉದ್ಯೋಗ ಕೊಡಲಿಲ್ಲ ಕನ್ನಡಿಗರಿಗೆ, ಹದಿನೈದು ದಿವಸದಲ್ಲಿ ಕನ್ನಡ ಒಕ್ಕೂಟ ಇಡೀ ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಗಳ ಕರಿತೇವೆ. ಕರ್ನಾಟಕ ಬಂದ್ಗೂ ಕರೆ ಕೊಡಬೇಕಾಗುತ್ತೆ.
ನೀವು ಅವ್ರ ಮೇಲೆ ಕ್ರಮ ತಗೊಂಡು ಅವರಷ್ಟರೊಳಗಡೆ ಕನ್ನಡದ ಬಳಕೆ ಆದರೆ ಶೇಕಡ ಅರವತ್ತು ಭಾಗ ಸರಿ, ಇಲ್ಲದೆ ಹೋದರೆ ನಾವು ಐದನೇ ತಾರೀಕು ನಂತರ ಮತ್ತೆ ಬೀದಿಗಿಳಿತೀವಿ. ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು Bengaluru ಲ್ಲಿ ಏನು ನಡೀತೋ ಅದು ಮತ್ತೆ ನಡೆಯುತ್ತೆ.
ಒಟ್ನಲ್ಲಿ ಕನ್ನಡ ನಾಮಫಲಕ ಕಡ್ಡಾಯದ ಗಡುವನ್ನ ನಾಳೆವರೆಗೂ ವಿಸ್ತರಣೆ ಮಾಡಲಾಗಿದೆ. ಶುಕ್ರವಾರದಿಂದಾದರೂ ರಾಜಧಾನಿಯಲ್ಲಿ ಕನ್ನಡ ನಾಮಫಲಕಗಳು ರಾರಾಜಿಸುತ್ತಾ ನೋಡಬೇಕು. Kiran Surya, T V nine, Bengaluru.